Hi, hello, namaste. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆತನ 12. ಸೊ ಇತ್ತೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲ. ಆ್ಯಕ್ಚುಲಿ ಇದು ಸಂಡೇದ ವ್ಲಾಗ್. ಇನಿ ಶಿವರಾತ್ರಿ. ಸುಮಾರು ಜನ ಮಾತೆಲ್ಲ ಇನಿ ದೇವಸ್ಥಾನ ಪೋತೇರು. ಬಟ್ ಎಂಕ್ಲೆಗ್ ಗೊತ್ತುಜ್ಜಿ, ಮೇರು ಬಾಡಿಗೆ ಪೋತೇರು. ಅಂಚ ದಾತ್ರ ಆಯ್ನೆಗ್ ದಾತ್ರ ಕಾಂಡೆ ಪೋರೆ ಇಜ್ಜಿ. ಬಯ್ಯಾಗ್ಲ ಗೊತ್ತುಜ್ಜಿ ಏನ ಪಂದ್. ಮೀಟಿಂಗ್ ಉಂಡು, ರಡ್ಡ್ ಮೂಜಿ ಮೀಟಿಂಗ್ ಉಂಡು, ಏನ ಮಲ್ಪುನಂದು ಗೊತ್ತುಜ್ಜಿ. ಸೊ ತೂಕ ಪೋರೆತ್ತಿನ ನಾನು ಶೇರ್ ಮಲ್ಪ ಇಜ್ಜಿಂಡ. ಸೊ ಇಲ್ಲಲೇ ಅಟಿಲ್ ಮಲ್ತು ಒಣಸ್ ಮಲ್ಪುನು. ಸೊ ಇನಿ ಮಧ್ಯಾಹ್ನ ಏನು ಮಲ್ದೆ? ಬೆಂಡೆ ಸುಕ್ಕ. ಬೆಂಡೆ, ಊರ್ದ ಬೆಂಡೆ ಕೋಡೆ ಮನೆಗೀರ ಕೊಡ್ತಿದ್ದೆ. ಊರ್ದ ಬೆಂಡೆದ ಸುಕ್ಕ ಮಲ್ದೆ. ಗಂಜಿ ಮಸ್ತ್ ಅರಿವಾಡ್ದೇನಿ. ಉಂದೇನೋ ಗೊತ್ತಿದೆ, ಮಸಾಲೆ ಎಲ್ಲ ದಿಂಜಿಲ ಕಜಿಪು. ಆ್ಯಕ್ಚುಲಿ ಸುಮಾರು ಇತ್ತದು. ನೆತ್ತ ಸ್ಟೋರಿ ಪನ್ಪೇನೆ ಏನಂದು. ಬಸಳೆ ಎಲ್ಲ ದಿಂಜಿಲ ಕಜಿಪು ತಿಂದು ಎಂಕ್ಲೆ ಲೂಸ್ ಮೋಷನ್ ಮಾರೆ. ಪಂಡ ಎಂಕ್ಲಂಚನೆ ಮೇರೆಗ್ಲಂಚನೆ. ಪಾಪ ಗಹನ್ ಖಾಲಿ ಇತ್ತರೆ ರಸ ಮಾತ್ರ ನಕ್ಕು ತಿಂತೀನಿ. ಆಯ್ ಬಸಳೆಲ್ಲ ತಿಂದಿಚೆ, ದೆಂಜೆಲ್ಲ ತಿಂತಿಚೆ. ಲೂಸ್ ಮೋಷನ್ ಎಂಚ ಪಂಡಂಡ, ಆ್ಯಕ್ಚುಲಿ ಯಾನ್ ಅವೇನು ಏಪ ಗೊತ್ತುಂಡೆ, ಮದ್ಮೆಡ್ ದುಂಬು ತಿಂತಿನ ಕಜಿಪು. ಆ್ಯಕ್ಚುಲಿ ಮದ್ಮೆದ 8 ವರ್ಷ ಎಂಕ್ಲೆಗ್. 8 ವರ್ಷದ ದೊಕ್ಕ ಬಸಳೆಲ್ಲ ತಿಂಜಿಲ್ಲ ಕಜಿಪು ಅಂತೀನಿ. ಎನ್ನ ಹಸ್ಬೆಂಡ್ ಫಸ್ಟ್ ಟೈಮ್ ತಿಂತೀನಿ ಕಜಿಪು. ಅಂಚಾದ್ ಬಸಳೆಲ್ಲ ದಿಂಜಿಲ ಅವು ಪಂಡ ದಾದನ ಬಸಳೆ ಮಸ್ತ್ ಸಂಪತಿ ಒಂಥರ. ಅವು ಬಸಳೆ ಇಜ್ಜಿನಲ್ಲ ತಿನ್ನಾಗ ಲೂಸ್ ಮೋಷನ್ ಶುರು ಆಪುಂಡು. ಆಂಡಲ ಬಸಳೆಗ್ ದೆಂಜಿ ಬೆರಕೆ ಪಾಡ್ದಿನತ. ಅಂಚಾದ್ ಎಂಕ್ಲೆಗ್ ಲೂಸ್ ಮೋಷನ್. ಎನ್ನ ಹಸ್ಬೆಂಡ್ ಒಂಜಿ ಸಾಲಿ ತಿಂತೇರು ಕಜಿಪು, ಬೊಕ್ಕ ತಿಂತಿನೇ ಇಜ್ಜಿ. ಆತ ಕಜಿಪುಲ ಲೂಸ್ ಮೋಷನ್ ಅಂಡಲ ಯಾನೇ ಖಾಲಿ ಮಲ್ದಿನಿ. ದಯವಂಡ ಎಂಕ್ ಮಸ್ತ್ ಇಷ್ಟ ಅವು ಕಾಂಬಿನೇಷನ್ ಎಲ್ಲ. ದಕ್ಕೆರೆ ಬೇಜಾರ ಒಂದುಂಡು. ಎನ್ನ ಹಸ್ಬೆಂಡ್ ಕಾಣೆ ತುದ್ ಪನ್ಪಿನಿ ಬೆಚ ಮಲ್ಪುನಾಗ, 500 500 ದಕ್ಕು ಮಾರ ಇದೆ ಎಂದು. ಯಾನ್ ಪಂಡೆ, ಲೂಸ್ ಮೋಷನ್ ಪೋಂಡಲ ಮಲ್ಲೆ ಇಜ್ಜಿ, ಯಾನ್ ಅವೆನ್ ತಿನ್ಪೆ ಕಜಿಪು ಅಂದ್. ಪಂಡ ಅಪರೂಪದ ಕಜಿಪು. ಬೊಕ್ಕ ಎಂಕ್ ಬಸಳೆ ದಿಂಜಿದ ಕಾಂಬಿನೇಷನ್ ಇಷ್ಟ ಇಷ್ಟ ಅಂಡ. ಪಂಡ ಫಸ್ಟ್ ಟೈಮ್ ತಿನ್ನಾಗ ಅಂಚ ಆಪುಂಡು, ನೆಕ್ಸ್ಟ್ ಟೈಮ್ ತಿನ್ನಾಗ ಮಲ್ಪುನಾಗ ಸಮ ಆಪುಂಡು. ಅಂಚ ಎನ್ನ ಹಸ್ಬೆಂಡ್ ಮಾತ್ರ ನಾನ ನೆಕ್ಸ್ಟ್ ಮಲ್ಪರೆ ಖಂಡಿತ ಬುಡಾಯರು ಬಸಳೆಲ್ಲ ದಿಂಜಿಲ. ಅಂಚ ಇತ್ತೆ ಮಧ್ಯಾಹ್ನಗ್ ಐಟೆ ಒಣಸ್ ಮಲ್ಪುಗಂದು ಯಾನ್. ಅಂಚ ಮೊಕ್ಲೆಗ್ ಬೆಂಡೆ ಸುಕ್ಕ ಮಲ್ತೆ ಯಾನ್. ಗಾನ ಗಾನ ಗಹನ ಒಂತೆ ಕಿಬಿಕೇನು ಕಮ್ಮಿ ಎನ್ಲಾಕನೆ ಕಿಂಕಲ ಕಿಬಿಕೇನು ಕಾಯಲ ಕಿಬಿಕೇನು ಬತ್ತಿ. ಒಣಸ್ ಮಲ್ಪೋನಾ? ಕೈ ದೆಕ್ಕು. ಬೆಂಡೆ ಬೆಂಡೆ ಅವೇ.
ಬೆಂಡೆ ಸಾರು, ಬೆಂಡೆ ಕಸಿ.
ಬೆಂಡೆ ಸುಕ್ಕ ಪಂಡ ಉಕ್ಕರಿ. ದೀಪೆತ್ತೊಂಜಿ ಬಿಟ್ಟು ಗೊತ್ತುಂಡತ್ತ.
ಹಾ, ಇತ್ತೆ ಅತ್ತಿಗೆ ನಾವು ಬರ್ಪೇರು. ಅತ್ತಿಗೆ ನಾವು ಬಣ್ಣ ನಮ್ಮ ಇಲ್ಲದಲ್ಪ ಕೈ ಕುಡ್ಪು ಒಂಚು ಪೂದು ಏತು ಒಂಜಿ ಕ್ಲೀನ್ ಮಲ್ತಂಡಲ ಇಜ್ಜ ತಮ್ಮೆ. ಅತ್ತಿಗೆ ನಕಲು ಬರ್ಪೇರು. ದಾಯ ಪಂಡ ನಮ್ಮ ಇಲ್ಲದಲ್ಪ ಆ್ಯಕ್ಚುಲಿ ಬೇಲೆಗೆ ಜನ ಮಲ್ಪೆ ಪಂಡೇರು ಮೇರು ಮಲ್ಪುವೆರಿ ಎಲ್ಲೆ ಮಿನಿ ಬೇಲೆಗೆ ಎಲ್ಲತ್ತು ಎಪ್ಪಂಡ್ಲ ಬೇಲೆಗೆ ಜನ ಮಲ್ಪುವೆರು. ದಾಯ ಪಂಡ ಅಲ್ಪ ಎದುರು ಪೂರ ಜಲ್ಲಿ ಪೂರ ರಾಸಿ ಉಂಡು. ಆ್ಯಕ್ಚುಲಿ ಎಂಗ್ಲೆ JCB ಬರ್ರೆಂಡು ಅಲ್ಪ ಕ್ಲೀನ್ ಮಲ್ಪರೆ. ಅಂಚಾದ್ ಅವು ಜಲ್ಲಿ ಇತ್ತಂಡ ಅವು ಬರ್ರೆ ಆಪುಜಿಗೆ JCB. ಅಂಚಾದ್ ಜಲ್ಲಿ ದೆಪ್ಪೊಡು ಪಂತೇರು. ಐಕ್ ಜನ ಮಲ್ಪೆಲ್ಲ ಪಂತೇರು. ಐಕ್ ಯಾನ್ ಅತ್ತಿಗೆ ಫೋನ್ ಮಲ್ತಿತ್ತೆ ಕಾಂಡೆ. ಐಕತ್ ಬೇಲೆಗೆ ಬರ್ರೆ ಫೋನ್ ಮಲ್ತಿನತ್ತ ಆರೆ ಪಂಡೇರು ಇನ್ನಲ್ಲ ಬೇಲೆ ಇತ್ತನ ಪಲ್ಲೆ ಇಲ್ಲದಲ್ಪ ಅಂದ್. ಅಂಚಾದ್ ಯಾನ್ ಪಂಡೆ ಜಲ್ಲಿ ಗೆಪ್ಪರೆ ಉಂಡು ಪಂಡೆ. ಅಂಚಾದ್ ಒಟ್ಟಿಗೆ ಮಲ್ಪುಗ ಮಧ್ಯಾಹ್ನ ಮಧ್ಯಾಹ್ನದೊಕ್ಕ ಮಲ್ಪುಗ ಅಂತ ಪಂತೇರು. ಸೊ ಅಂಚ ಇತ್ತೆ ಆರೆಗ್ ಅಕ್ಲ ಒಂಜಿ ಶಾಲೆದೆಲ್ಲ ಒಂಜಿ ವಾರ್ಷಿಕೋತ್ಸವ ಉಂಡು ಅಲ್ಲ, ಐಕ್ ಯಕ್ಷಗಾನ ಕಲ್ತೊಂದುಲ್ಲೆರ್ಗೆ. ಅಂಚ ಒಂಜಿ ಗಂಟೆ ಆನಾಗ ಬರ್ಪೆ ಪಂಡೇರು. ಸೊ ಇತ್ತೆ ಒಂಜಿ ಗಂಟೆ ಈ ಮಧ್ಯಾಹ್ನ ಮುಗು ಪೋದು ಅಲ್ಪ ಬೇಲೆ ಮಲ್ಪಲಕನೆ ಇಜ್ಜಿ, ಆತ್ ದೊಂಬು ಅಲ್ಪ ಗೊತ್ತುಜ್ಜಿ. ತೂಕ ಏನಾಪುಂಡು ಬಂದು ಬರಡ್ ಬೊಕ್ಕ ತೂಕ ಏನಂದ್. ಅವೇ ಜಲ್ಲಿ ಒಂಜಿ ಕ್ಲೀನ್ ಮಲ್ತನ ಆಂಡ ಎದುರ್ದ. ಬೊಕ್ಕ ಎಲ್ಲ ಎಂಕ್ಲ ಲ್ಯಾಂಬಿದ ಬೇಲೆ ಪತ್ತುವೆರಿಗೆ ಲ್ಯಾಂಬಿ ಮಲ್ಪರೆ. ಬೊಕ್ಕ ಗೊತ್ತುಜ್ಜಿ ಏನಂದ್. ಬೊಕ್ಕ ಟೈಲ್ಸ್ ಪಾಡ್ರೆ ತೂಕ ಏನಾಪುಂಡು ಪಂದ್. ಏರೆಗ್ಲ ಎನ್ನ ವ್ಲಾಗ್ ತೂವರೆ ಬೋರು ಬೇಜಾರಿಂದಾಂಡ ಪ್ಲೀಸ್ ವಾಯ್ಸ್ ಮೆಲ್ಲ ಮಲ್ತು ತೂಲೆ ಪಂಡ ಎಂಕ್ ಹೆಲ್ಪ್ ಆಪುಂಡು ನಿಕುಲು ವ್ಲಾಗ್ ತೂಂಡ. ಎಂಕೊಂಜಿ ಎನ್ನ ಬಾಂಬೆದ ಒಂಜಿ ಅಪಗ ಎನ್ನ ಟಾಟಾ ಎಲ್ಲ ಟಾಟಾದ ಬಗ್ಗೆ ಪಂದಿತ್ತೆ. ಆರು ಆರು ಮೇಡಮ್ ಆ್ಯಕ್ಚುಲಿ ಮಸ್ತ್ ಎಡ್ಡೆ ಪೊಂಜು. ಆರು ಏನ ಗೊತ್ತು ಎಂಕ್ ಹೆಲ್ಪ್ ಆವೊಡು, ಊರ್ದಕ್ಲೆಗ್ ಹೆಲ್ಪ್ ಆವೊಡು ಪಂದ್ ಆರು ಎನ್ನ ವ್ಲಾಗ್ನು ಸೌಂಡು ಉಂದು ಮಲ್ತದು. ಅರೆಗ್ ತೂವರೆ ಪುರ್ಸೊತ್ತಿಜ್ಜಿ. ಆ್ಯಕ್ಚುಲಿ ಸೌಂಡ್ ಒಂದು ಮಲ್ಪುನತ್ತ ಅರೆಗ್ ತೂವರೆ ಪುರ್ಸೊತ್ತಿಜ್ಜಿ. ನಾ ಎನ್ನ ವೀಡಿಯೋನ್ ಚಾಲ್ ಮಲ್ತದು ಆರು ಬೆಡ್ ಹಿಡ್ದಿದ್ದು ಆರ್ನ ಬೇಲೆ ಮಲ್ತೊಂತೆರಿಗೆ. ಸೊ ಅವು ಕೇರ್ನ ಉಂಡದೆ ನಿಜವಾದ ಎಂಕ್ ಖುಷಿ ಆಪುಂಡು. ಸೊ ನಿಕ್ಲೆ ಏರೆಗ್ಲ ಎನ್ನ ವ್ಲಾಗ್ ತೂವರೆ ಇಷ್ಟ ಇಜ್ಜಿಂಡ ಬೆಡ್ ಹಿಡ್ದಿದ್ದು ನಿಕ್ಲೆ ಇನ್ನಲ್ಲ ಬೇಲೆ ಮಲ್ಪುಲೆ. ಸೊ ಎಂಕ್ ಹೆಲ್ಪ್ ಆಪುಂಡು ಅಂಚಾದ್. ಓಕೆ, ಗಂಜಿ ಗಂಜಿ ಅತ್ತಿಗೆ ನಕಲ್ಲ ಬರ್ಪೇರ ಅರಿವಾಡ್ದೀನಿ. ನಿಮಗೆ ತಿನ್ಪೆನ ನಂಗೆ ಗೊತ್ತುಜ್ಜಿ. ಗಸಿ ಅವಡು ಗಸಿ.
ಗಾನ ಕಜಿಪತ್ತಲ್ಲ, ಕಜಿಪು ಕಜಿಪತ್ತಲ್ಲ. ಅಬ್ಬ ಬೆಚ್ಚ ಬೇ, ಅಬ್ಬ ಕೊಜ್ಜಪ್ಪು ಬೇ ಸಕ್ಕರೆ. ಕಜಿಪಂತನಾ ಪೂರ ಖಾಲಿ ಮಲ್ಪೊಡು ಕಜಿಪು. ಗ್ಯಾಸ್ ನಿಕ್ಲು ಇಂಚಿನ ಒಂಜಿ ಮೋಸ ತೂತಾರ.
ಯಾಂದಲ ಮೋಸ ಪತ್ತೊಂಜಿ ಪತ್ತೊಂಜಿ ಕಾಲೆ ಫೋನ್ ಮಾಡಿದೆ.
ಮೋಸ ಮೋಸ.
ಪತ್ತೊಂಜಿ ಕಾಲೆ.
ತೂಲೆ ಎಂಕ್ಲೆಗ್ ಬಯ್ಯಗ್ ದೇವಸ್ಥಾನ ಪೋಯಿ ಬಂದು ಆ ರೀತಿ ಪಿದಾಡೊಂದುಲ್ಲೇರು ದೇವಸ್ಥಾನ. ಹಾ.
ಪೋಯ್ ಬಯ್ಯದ ಬಯ್ಯದ ಬೇತೆ.
ಬಯ್ಯಗಿನಿ ಸಂಡೆ, ಬಯ್ಯಗಿನಿ ಸಂಡೆ.
ಗೊತ್ತಾ ನಿಂಗೆ?
ಆಂಡ ಮೋಸ ಬಿ ಈರೆಂಗ್ಲೇನೆ ಕಾಡೊಂಜಿ 10 ಗಂಟೆಗೆ ಪಿದಾಡ್ರೆ ಪಂಡುಂಡ.
ಪತ್ತೊಂಜಿ ಕಾಲೆ ನಿಕುಲೇನೆ ಒಂದು ಆಟದಾಗ ದೇವಸ್ಥಾನ ನಿಕಲ್ನ ಪಿದಾಡ್ರೆ ಆತ್.
ಇಂಚಿನ ಮೋಸ ಮಲ್ಪೇರು.
ಆಟದ ದೇವಸ್ಥಾನ.
ಏನ ಮೀಯೊರ್ಚ ಮರೆ ತರೆಕ್ ತರೆ ನುಂಗೊರ್ಚ.
ಒಂದು ಗಂಟೆ ಬಿಟ್ಟು ಟೈಮ್ ಇಜ್ಜ.
ಅಂದ್ ಅವು ತರೆ ನುಂಗೊರ್ಚ. ಎಂಕ್ ಖಾಲಿ ಮೀಪಿನ ಮಾತ್ರ ಬೆಲೆನ ಇಲ್ಲಲ್ಲ ನುಪ್ಪಾವುಡು, ಕಜಿಪಾವುಡು, ಬಾಜಂದೆ ಕೊಡು, ಅಡಿಪೋಡು, ಒರೆಸೋಡು, ನುಪುರ ಏರ್ ಮಲ್ಪೇರು ಕುಂಟಾರ್ದೋಡು.
ಅರ್ಜೆಂಟ್ ಇತ್ತಿನ ಪಿದಾಡ ನಿಕುಲ್ಲ ದೇವಸ್ಥಾನ ಸ್ಲೋ.
ಓ ಓ what?
ದೇವಸ್ಥಾನ ಸ್ಲೋ.
ಓ ಅಣ್ಣನೇ ಒಲ್ಲೆ ಪೆಟ್ಟು ತಿನ್ನ ಯಾಯ್ಜಾ? ಹಾಂ, ಹೌದಾ? ಆಯ್ಜಿನ್ ನಂದು ಅವಳು ಒಂದು ಮೈ ಪೌಲ್ದಿ ಇದ್ದಿತೀನಿ ಸೈಡ್ ಇರ್ದಿಲ್ಲ. ಹಾಂ ಹಾಂ, ಮೋಸ, ಇಂಚಿನೊಂಜಿ ಮೋಸ ಅಬ್ಬಿ ಬೇಜಾರಣ್ಣ.
ಮೋಸ ನನಗೆ ಪಂತೆ ಪತ್ತೊಂಜಿ ಕಾಲಿ.
ಆ ಪತ್ತೊಂಜಿ ತಾರೀಕು ಪಂತಿ ಜರಿ ಈರು ಪದ್ರ ಪತ್ತೊಂಜಾರೆ ಕಾಲ್ಕಂ ಪದ್ರಡನ್ನ ಫೋನ್ ಮಾಡ್ತೀನಿ ಇಂಕ. ಓ.
ಉಂಟು ಟೈಮ್ ಹಾಂ, ಏನು ಗೊತ್ತಿದೆ ಇವತ್ತು 5 ಗಂಟೆ ಬಂತೆ ಅಂತ.
ಪ್ರೂಫ್ ಬೊಡಿದಿಗ್ ಪ್ರೂಫ್ ತೋಚ್ಪ ಮಲ್ಲೇಜಿ, ನೋ ಪ್ರಾಬ್ಲಮ್. ಅವಿತೆ ಅನ್ ಬಂಡತ ಯಾವ ಈರ್ ಪೋಲೆ ಈರ್ ಪೋಲೆ.
ಎದ್ದು 11:13.
ಅಯ್ಯೇ ಪತನ ದನ್ನ.
ಇನ್ನೇ ಏಪದರ 11:13.
ಇತ್ತೆ ಬಯ್ಯಾಗ ದಾದ ಅನ್ಪನು.
ಬಯ್ಯಾಗ ಅಜ್ಜಿ ಪನ್ಪನೆ ಕುದೋನಿಲ್ಲ ಶಿವರಾತ್ರಿ ಅದ.
ಬಾಯ್.
ದೂರ ಮೇ ದೊಂಬುಗು.
ಅಭಿ.
ದೂರ ದೊಂಬುಗು.
ಅಭಿ ಏ.
ಬಾಯ್.
ಅಭಿ ಕೊರ್ಜರ ತೆಂಕ್. ಡಾಡಾ.
ಅಭಿ 3 ಗಂಟೆಗೆ ಮೂಜಿ. ಓಕೆ, ನನ್ನ ಹಸ್ಬೆಂಡ್ ದೇವಸ್ಥಾನ ಬೇರೆ ಆ್ಯಕ್ಚುಲಿ ಪಂದಿತ್ತೀರು. ಎಂಕ್ ಬೊಕ್ಕ ಕೂಡ ಬೆಂದರು ಯೋಡು ಮೀಯೋಡು ತರಕ್ ಮೀಯೋಡು. ಬೊಕ್ಕ ಯಾನ್ ಬೆಂಡೆ ಅರ್ಧಂಬರ್ಧ ಸುಕ್ಕ ಬೆಂಡೆ ಮೂರ್ದಿತ್ತೆ ಪಂಡ ಅವು ನ್ಯೋಲಿ ಆಪುಂಡತೆ ಬೊಕ್ಕ ಐಕೋಸ್ಕರ ಬೊಕ್ಕ ಐನ್ ಫ್ರಿಜ್ ದಿಯರ್ಲ ಆಪುಜಿ. ಐಕೋಸ್ಕರ ಯಾನ್ ಬೊಕ್ಕ ಬರ್ಪುಜಿ ಅಂತ ಪಂಡೆ. ಬೊಕ್ಕ ಏನು ಗೊತ್ತುಂಡೆ, ಇತ್ತೆ ಅತ್ತಿಗೆ ನಕುಲು ಒಂಜಿ ಗಂಟೆನ ಬರ್ಪೆ ಪಂಡೇರು. ಯಾನ್ ಪಂಡೆ, ಇತ್ತೆ ಈ ದೊಂಬುಗು ಪೋಂಡ ಪೊಕ್ಕಡೆ ಬೇಲಲಿಜ್ಜಿ, ಪೊಕ್ಕಡೆ ತರೆಬೆನ್ನೆ ಈ ದೊಂಬುಗು. ಪಂಡ ಅಲ್ಪ ಮಸ್ತ್ ದೊಂಬು ಉಂತಮ್ಮ, ಮಸ್ತ್ ದೊಂಬು. ಅಂಚಾದ್ 3 ಗಂಟೆಗೆ ಬಲೆ ಪಂಡೆ ಯಾನು. ಒಂಚೂರು ಅಡ್ಡ ಬುರ್ಗ ನಮ್ಮ ಯಾನ್ ಎಂಕ್ ಎನ್ನ ಫೇವರ್ಗೆ ಬನ್ನಿ, ಎಂಕ್ ವನಸಾದು ತೀರುಜಿದಾಲ. ಬಲ ಬಲ ಬಲ, ಎಂಕ್ ಈ ದೊಂಬು ತೂನ ತರೆಲ್ಲ ತಿರ್ಗುಂಡು, ತರೆ ಬೇನೆ. ಬಲ ಬಲ ಜೆಬುಗ. ಓಕೆ, ಯಾನ್ ಜೆತ್ತಿ ಬೊಕ್ಕ ಜೆತ್ತು ದಾಯಿ ಬೊಕ್ಕ ಬೊಕ್ಕ ತಿಕ್ವೆ.
ನೀನೇ ಕರೆಕ್ಟ್ ಟೈಮ್ ಬರ್ತಾರೆ.
ಮಿಂಟುಲ ಅಂದು ವಾ ದಾನೆ ಬೇಲೆ.
ಬೇಲೆ ಬಿದ್ದಾಡ್ರೆ ಕೆಜ್ಜಿ ಮಾರೆ.
ದೂರ ಬಿದ್ದಾಡ್ರೆ ಅಂದಮೆ ಈ ಬೇಲೆ ಅಲ್ವನಾ ಅಂದ ಮಿಂಟು. ಏ ನಮ್ಮನ ಕಲರ್ ಎಂಚಾವು ಬಾಗ್ಲಾಡ್ಮೆ. ಅಪ್ಪು ಅವು ಕ್ಲೋಸ್ ಮನ್ಪುಮೆ. ಮಿಂಟು, ಎಂತ ಸ್ಪ್ರೈಟ್ ಅಂದ? ಓಕೆ, ಅಂದ್ರೆ ಅವ್ರು ಕೊಟ್ಟುಂಡ
ಬೇಲೆ ಅಂತ.
ಈರೆ ಗೋರ್ದು ಕೊರ್ರೆ.
ಯಾನಲ್ಲೇ ಎನ್ನಲ್ಲಿ ಡ್ರೆಸ್ ಉಂಡೈ.
ಆಯ್ ಕೊಂಚ ಪಾತೊಂದಿಗೆ ದಯಪಂಡ ಆಯನ ಕಲರ್ ತೂವೆರೆ ಅವನ್ ಬೊಕ್ಕ ಆಯ್ ಪಾತೊಂದಿಗೆ. ಮಿಂಟು ಗೋರ್ದು ಕೊರಿಯರೆ ಮೊಗುರು ಅಜ್ಜರ ಕೊಂದು ಬಾಡರೆ. ಬಾ, ಈ ದೊಂಬು ಮಿಂಟು ನೆಡೆ ತಲ್ಪರ್ ಕಟ್ಟುವಾರ, ತರ್ಪಲ್ ತರ್ಪಲ್ ಕಟ್ಟುವಾರ. ಏರೆಗ್? ಏ ಆಯ್ ಜೋಕ್ ಬಾಲೆದ ಅಕ್ಲಂಗಿ ಆಯ್ನ ಒಂಜಿ ಪ್ಯಾಂಟ್ ಪೂರ ಇಲ್ಲಲ್ಲೇನು ಆನೆಯವರ ಕುಲ್ದಿನಾಗ ಪಾಡೊಂಬೈ ದಿನ. ಗಲ್ಲಿಗೆ ಪೆರೆತ್ತೆ ಮೀನು. ಹಾಂ, JCB ಬರ್ತದೆ. ಅವೇ ಗೊತ್ತುಜ್ಜಿ, ಯಾರ ಯಜಮಾನ್ರು ಪಿದಾಡೊಂದುಲ್ಲೇರು. ನಮಕ್ ಲೊಕೇಶನ್ ಪಂಡ್ರೆ ಓಲ್ ಪಾಡ್ರೆ ಅಂತ. ಇಜ್ಜಿ ಇಜ್ಜಿ, ಏರ್ಲೆಜ್ಜಿ ಇಜ್ಜಾರ ಇರ್ಬೆಲ್ಲ ಅಲ್ಪುಜಾರ.
ದಾದಾ ಅಲ್ಪರೆ ವಾ ಗೋಣಿಗ್ ಸಿಮೆಂಟ್ದ ಗೋಣಿ ಉಂಡಾ? ರೈಟ್ರ್ ಬಂಡೇರು ಮುಲ್ಪ ಈ ಒಂಜಿ ಒಂದು ಕೊಯ್ಯನಿಗೆ ಇನ್ನು ಮಾತ್ರನಾ? ಇನ್ನು ಮಾತ್ರನಾ ಪೂರನಾ? ಒಂದು ಒಂದೇನು ನಮ್ಮ ಒಂಜಿ ಸಿಮೆಂಟ್ದ ಗೋಣಿ ದಿಂಜ ಹುಡುಗೆ ದಿಂಜಾಗ ನಮ್ಮ ಬೇಲೆ ಸುರು ಮಲ್ಪುಗ. ರೈಟ್ ರೀತೆ ಪೋಪೇರಿಗೆ ಬಂದು.
ಆ್ಯಕ್ಚುಲಿ ಎನ್ನ ಹಸ್ಬೆಂಡ್ ರಡ್ಡ್ ಜನ ಬೇಲ್ದಕ್ಲೆನ್ ಪನೊಡು ಪಂದಿತ್ತೆರ್. ಬಟ್ ಎನ್ನ ಅತ್ತಿಗೆ ನಿಜವಾದ ಎಡ್ಡೆ ಮನಸ್ತಾರ್. ಸೊ ಆರ್ ಪಂಡೇರ್ ಇಲ್ಲದಲ್ಪ ಬೇಲೆ ಇತ್ತಂಡ ದಾಲ ಪನ್ಲೆ ಪಂದ್. ಸೊ ಅಂಚಾದ್ ಇತ್ತೆ ಎಂಕುಲು ಮಾತ ಸೇರ್ದ್ ಮಲ್ತೊಂದುಲ್ಲ. ನಿಜವಾದ್ ಉಂದುಲ ಬೇಲೆ ಮಸ್ತ್ ಖುಷಿ ಆಪುಂಡು. ದಾಯೆ ಪಂಡ ನಮ್ಮನೆ ಇಲ್ಲದ ಒಂಜಿ ಬೇಲೆ ಮಲ್ಪರೆ ನಮಕೆ ಖುಷಿ ಇಪ್ಪುಂಡು. ಅಂಚನೆ ಜೋಕುಲು ಅಂಚನೆ ಅಕ್ಲೆ ಎಲ್ಯ ಕೈ ಆಂಡಲ ಪಾಪ ಗೊತ್ತಾಪುಜಿ ಜೋಕುಲು ಬೇಲೆ ಮಲ್ತಿನ. ಸೊ ಅಕುಲು ಇತ್ತಿನೆಡ್ದಾತ್ರ ಎಂಕುಲು ಆ ದೊಂಬುಡು ಆ ಒಂಜಿ ಬೇಲೆ ಮಲ್ಪರೆ ಹುಮ್ಮಸ್ ಬತ್ತಿನಿ, ಎಂಕ್ಲೆಗ್ ಉತ್ಸಾಹ ಬತ್ತಿನಿ. ಸೊ ಎನ್ನ ಹಸ್ಬೆಂಡ್ ಇತ್ತೆ ಪೋಪೆರ್ ಮೀಟಿಂಗ್ ಪೋರೆಂಡು. ಅಂಚಾದ್ ಪಿರವುಡಲ ಒಂಚೂರು ಪೊಯ್ಯೆ ಉಂಡು, ಅವೆಲ್ಲ ಕ್ಲೀನ್ ಮಲ್ಪರೆ ಉಂಡು.
ಕೈ ಬೇಕು.
ಅವು ಎಂಕ್ಲು ಮನೆ ಪಾಡುವ.
ಪೈಪು ಮಾಡುದು ಮಾರೆ, ನೀರು.
ಕುಂಟ್ಲ ಲಿಮಿತನ್ನ ಬರೆ.
ಬೇಗ. ಅಲ್ಲ, ನೀರು ಬೋಡ.
ಬಲ ಬಲ ಬಲ, ಬಕ ಮೀಕ ಬಕ ಮೀಕ ಬಲ ಬಕ ಮೀಕ. ಅಂಗಿ ಕಂದುನ ಮೂಲೆ ಮೀದು ಪೋತೊಲಿ ಆತ ಅಕ್ಕ. ಅಂಗಿ ಕಂದುನ ಮೂಲೆ ಮೀದು ಪೋತೊಲಿ ಆತ್ ಕೋಲ್ಡ್ ಉಂಡು. ನಾನೊಂದು ಮೂಲೆ ಮೀದಲು ತೋಪಿನ ಆಯ್ನ ಇಲ್ಲಡೆ ಮುಟ್ಟಲ್ಲ ತಯಾರ. ಎಡ್ಡಣ್ಣ.
ಪರವಾಗಿಲ್ಲ.
ಆಯ್ನ ಈ ತಿಲ್ಯ ಕೈಟ್.
ಈ ಈ ಪರ್ಪವನ.
ಗೈಸ್, ಒಂದು ಬ್ರೇಕ್ ಅವೇ. ಇತ್ತೆ ಒಂಜಿ ಚೂರು ಪೊಯ್ಯೆ ಸೆಟ್ ಮಲ್ತಿನ ಆತ್ರ. ಇತ್ತೆ ಬ್ರೇಕ್ ಐಕ್ಕೋಸ್ಕರ ಎಂಕುಲು ನೀರು ಪರ್ರೆ ಬ್ರೇಕ್ ಮಲ್ತೀನಿ. ಆ ಬಾ, ಏತಂಡ್ ಗಂಟೆ? ಕಾಲ್ ಕಮ್ಮಿ ನಾಲಾಂಡು. ಅಬ್ಬಾ, ಹಾಂ.
ಅಂಚನೆ ಒಂತೆ ಪೊರ್ತು ಬ್ರೇಕ್ ಮಲ್ತದು. ಸೊ ಒಂತೆ ಕುಲ್ಯ ಬೊಕ್ಕ ಪೇಂಟಿಂಗ್ ದಕುಲ ಬತ್ತಿತ್ತೆರ್ ಪಂಡ ಲ್ಯಾಂಬೆ ಪಾಡ್ರೆ ಎಲ್ಲ. ಸೊ ಅಂಚಾದ್ ಅಕುಲು ತೂವರೆ ಬತ್ತಿತ್ತೆರ್.
ಹಬ್ಬ ಎಂಚ ಇತ್ತ ಎಂಚ ಆಯ ಕಪ್ಪಾತಿ ಜೋಡು ಕಪ್ಪಾತಿಜ 3 ಗಂಟೆ ಬತ್ತಿ ರೇಟ್ ಕಪ್ಪಾತಿಜ ಒಂದು ಮಾರೆ ಮೂಲು ಒಂಥರ ತುಂಬಿದ ಪೆಟ್ಟಿಡು. ಇಂಚ ನಮಕ್ ಸ್ಪೆಷಲ್ ಬರ್ಪುಂಡು. ಸ್ಪೆಷಲ್ ಪಂಡ ಬಂಜಿಗೆ ಒಂದು ನೂಡಲ್ಸ್ ಕಂಟ ಪಂಡ ಎಂಕುಲು ಅವೊಂಥರ ಎನರ್ಜಿ ಅದೇ ನೂಡಲ್ಸ್ ಅಂತ ಎನರ್ಜಿ ಎನರ್ಜಿ ಬರ್ಪುಂಡು. ಅಂಚಾದ್ ಹೈದಕ್ಕೆ ಐಸ್ ಕ್ರೀಮ್ ಕಂಡ್ರೆ ಪಂಡ ಚ ಎನ್ನ ಹಸ್ಬೆಂಡ್ ಪೋತೀರು ಆರು ಇಜ್ಜಾಂಡ ಆರು ಮೀಟಿಂಗಿಗೆ ಪೋತೀರು. ಓಕೆ, ಬೊಕ ಮುಲ್ಪ ತಿಂದು ಬೊಕ ಸೀದಾ ಪೋತೀನಿ ಇಲ್ಲಾಗ. ಮೇರ್ ಮುಲ್ಪ ಇತ್ತೆ ಬತ್ತದು ಎಂಕ್ಲೆಗ್ ನೂಡಲ್ಸ್ ತಿಂದ ಬುಡೊಂದು ಇಜ್ಜೇರು. ಕ್ಲೀನ್ ಮಲ್ಪುಗ ಕ್ಲೀನ್ ಮಲ್ಪುಗ ಅಂದ್. ಐಸ್ ಕ್ರೀಮ್ ನೀರು ಹಾಪುಂಡಿ. ಅಂದು ಅಮ್ಮ ಎನರ್ಜಿ ಇಜ್ಜಿ, ಎನರ್ಜಿ ಖಾಲಿ. ಒಂದು ಎಣ್ಣೆ ಹಾಕೋರು ಪಾಪ. ಆಜಿ.
ಆಜಿ.
ಇರೇ ಬರ್ಚಾ?
ಹೆಂಗೆ ಕೊಡ್ಸಿ.
ఒక ಆಜಿ ಐನ್ ಕಂಡ್ರಲ್ಲ ಈತನ.
ಆಜಿ ಪನ್ಯತೆ.
ನಾನು ಇರೇ ಅಣ್ಣ ಹಜನ್ನಿ ಅಲ್ಲಜ್ಜಿ. ಏ ಮಿತ್ಕೊಳ್ಳೋರ್ಚಿ ಓನ್ಲಿ.
ನೆತ್ತೆಲ್.
ನೆತ್ತಲ್ ಬೈ.
ನೆತ್ತೆಲ್ ಬತ್ತನ.
ನೆಟ್ಟಂಜಿ ಕುಲ್ಲೋಡೊಂದು ಆಲೋಚನೆ ಮಲ್ತೀನಿ. ಮುಲ್ಪ ದೂಲುಡು ಕುಲ್ಲರೆ ಆಪುಜಿ. ಹಾಂ, ಅಲ್ಪುಲ ಗೊತ್ತು.
ಐದಾರು ಉಲಾಯ್ಡ್ ಬೆಡ್ರೂಮ್ ಕುಲ್ದಲ್ಲಿ.
ಅವ್ನು ಕುಲ್ಕನ ಅವ್ನು ನಾನ್ ವೆಜ್ ಅಕ್ಲು ಮಲ್ ತಿನ್ಪೇರತ. ಅವ್ಲು ಕತ್ತಲೆತ ಮೂಲೆ ಕುಲ್ಗ ಇಂಚಲ ಆಕ್ಲಿಗೆ ಬಟ್ಟಲ್ ಕಣ ಪೇರತ. ತಿರ್ತು ಬುರ್ದಿನ ಮಾತ್ರ ಪೆಜ್ಜಿ ತಿನ್ರೆ ಅಪ್ಪಾಜಿ. ತಿರ್ತು ಬರ್ತಿನ ಮಾತ್ರ ಪೆಜ್ಜಿ ತಿನ್ರೆ.
ಯಾನ್ ತಿನ್ಪೆ.
ನೀ ಕೈ ದೆಕ್ಕ್ಯಾರ ನಿಗುಲು?
ಅವು ಐದು ನೆಲ ತಿಲ್ಲ ಕಚ್ಚ. ಮೇ ದಾದ ಮಲ್ತೊಂದಿಲ್ಲ ಬಟ್ಟಲ್ ದಿಕ್ಕ ಮೇ ಪೂರ.
ಮೇರ್ ಓ ಐಸ್ ಕ್ರೀಮ್ ಕನ್ನಿ ನೀರು.
ಕ್ಯಾಂಡಿ ಹೋಗಂತೀನಿ. ಐವಿಕೆ ನೆಟ ದೀವೊಂದಿಲ್ಲ.
ನೀರು ವೈಟ್ ಕುಲ್ದಿನಿ.
ಕೊಲ್ದಿನಿ.
ಒಂಜಿ ರಡ್ಡು ಮೂಜಿ ನಾಲ್ ಐದು ಆಜಿ ರಡ್ಡು ಎಂಕ್ ಬೋಡು.
ನಾ ಆಯ್ತು ದಿಯಾರಾ?
ಮಾ ರಡ್ಡು ಎಂಕ್, ಮಾ ರಡ್ಡು ಎಂಕ್.
ಈ ಫಸ್ಟ್ ಒಂಜೆನ್ ತಿನ್ ನೆಟ್ಟೆ ಕುಲ್ಲುನಾ ಒಂದಿಲ್ಲ ಬಾಸಜ್ಜತ ನಿಕ್ ಒಂದು ಚೂರ್ಲ ಐ ಬೇನೆ ಹಾಪುಣ ಸಾರ್ ಬೇನೆ ಹಾಪುಣ ಅಂದು. ಹಾ?
ಹೇಗೆ ಮೆಲ್ಲ ಮೆಲ್ಲ ತಿರ್ತು ಪಾಡಿನ ತಿನ್ನೋಡ್ಚಿ ತಿರ್ತು ಬೂರ್ನೇನು ನೀನು.
ಕೈನೆಲ್ಲ ಕುರ್ರಿಜ್ಜಿ, ಕೈನೆಲ್ಲ ಕುರ್ರಿಜ್ಜಿ.
ಯಬ್ಬಾ.
ಸೊ ಇವತ್ತು ನಮಗೆ ಸ್ಪೆಷಲ್ ಬಂದಿದೆ ನೂಡಲ್ಸ್. ಒಂದು ಡ್ರೈ ಆತನ್ ಮಾರೆ.
ಚಮಚ ವಂಡಿಯೇ.
ಸಂಸಜ್ಜಿ ಸಂಸಜ್ಜಿ ಕೈಟತೆ ನೋಡಿ ನೀ ನಮ್ಮ ಕೈಯೇ ಚಮಚ.
ಸಾಲೆಜ್ಜಿ ಸಾಲೆಜ್ಜಿ ಲೈನ್ ಮಾತ್ರ.
ಓ ಶ ಶ ಶ ಜಾಸ್ತಿ ಅನ್ಬೋಡಮೆ.
ಚೂರು ಪಾಡು, ಚೂರು ಪಾಡು.
ನೀರು ಬಿಡ. ಸಾಸ್ ಎಡ್ಡೆ ಉಂಡು ಮೇ.
ಖಾರನೇ.
ಖಾರ ಸ್ವೀಟ್ ಇಷ್ಟ ಅಲ್ಲ ಇಂತ ಜಾಸ್ತಿ ಪಡಿಯೇ ನಿನಗೆ ಪೂರ ಕುಂದಾಣ.
ಏನು ಉಂತೊಂದು ತಿಂತಾನ?
ಎಂಕ ಕಾರಿ ಅಡಿಗೆ ತಾಗುಂಟು.
ಇಜ್ಜಿ ದಾಲ ಹೊರ ಮಾತ್ರ.
ಎನ್ನ ದುಂಬೆ ಕಾರ್ ಬೇನೆ.
ಕಾಲ್ ಬೇನೆ.